ಹಾಯ್ ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಭಾಳ ದಿನ ಆದಮೇಲೆ ಮತ್ತೆ ಪ್ರತ್ಯಕ್ಷ ಆಗಿದ್ದೀನಿ ಅಂತ ಬೈಕೊಂಬೇಡಿ. ಕೆಲಸದ ಒತ್ತಡ ಜಾಸ್ತಿ ಇರೋದ್ರಿಂದ ಸ್ವಲ್ಪ ವೀಡಿಯೋಸ್ ಮಾಡೋದು ಡಿಲೇ ಆಗ್ತಾ ಬಂತು. ಸೊ ನಿಮಗೋಸ್ಕರ ಒಂದು ಸ್ಟೋರಿ ಎತ್ಕೊಂಡು ಮತ್ತೆ ಬಂದಿದ್ದೀನಿ. ಆ ಸ್ಟೋರಿನ ಇವತ್ತು ಡಿಸ್ಕಷನ್ ಮಾಡ್ತಾ ಹೋಗೋಣ. ಏನಪ್ಪ ಇಷ್ಟು ನೈಟಲ್ಲಿ ಓಡಾಡ್ತಾ ಇದ್ದಾಳೆ ಅಂದ್ಕೊಂಬೇಡಿ, ಹಾಗೆ ಸುಮ್ಮನೆ ಹೊಸ ಥರ ಇರಲಿ ಅಂತ ಪ್ರಯತ್ನ ಅಷ್ಟೆ. ಮತ್ತು ಯಾಕೆ ತಡ, ಇವತ್ತಿನ ಹೊಸ ಟಾಪಿಕ್ನ ಶುರು ಮಾಡೋಣ ಒಂದು ಬೆಸ್ಟ್ ಇಂಟ್ರೋ ಜೊತೆ. ಮತ್ತು welcome to the my new video PVC real ghost story and movie explore ಚಾನಲ್ಗೆ ಮತ್ತೆ ಸ್ವಾಗತ ಸುಸ್ವಾಗತ. ಮತ್ತೆ ಸ್ವಾಗತ ಸುಸ್ವಾಗತ. ಈಗ ಡೆವಿಲ್ಸ್ ಅಂದರೆ ಒಂದು ಭಯಾನಕ ಅನ್ನೋ ಒಂದು ನಂಬಿಕೆ ಇದೆ. ಏನಪ್ಪ ಡೆವಿಲ್ ಅಂದರೆ ಏನು ಅಷ್ಟೊಂದು ಥರನಾ, ತುಂಬ ಕಾಟ ಕೊಡುತ್ತಾ, ಹಾಗಾಗುತ್ತಾ ಹೀಗಾಗುತ್ತಾ, ಇವನ್ ಇಂಗ್ಲೀಷ್ ಫಿಲಮ್ಗಳಲ್ಲಿ ನೋಡಿರ್ತೀರ, ಆ ಥರ ಏನಾದರೂ ಪ್ರಾಬ್ಲಮ್ಸ್ ಆಗುತ್ತಾ ಅಂತೀರ? ಖಂಡಿತ ಆಗುತ್ತೆ. ಅವು ಇದೆ ಇಲ್ಲ ಅನ್ನೋ ಒಂದು ದೊಡ್ಡ ಕನ್ಫ್ಯೂಸಲ್ಲೇ ಇದುವರೆಗಾಗಿ ಎಲ್ರಿಗೂ ಸತ್ಯಾಂಶ ತಿಳಿದಿಲ್ಲ. ಬಟ್ ನನ್ನ ಪ್ರಕಾರ ಒಳ್ಳೆಯದು ಅಂತ ಇದ್ಮೇಲೆ ಕೆಟ್ಟದ್ದು ಕೂಡ ಇರುತ್ತೆ. ಅದನ್ನು ನಮ್ಮ ಟೈಮ್ ಕೆಡುತ್ತೆ ಗುರು ಅಂತಾರಲ್ಲ, ಆ ಟೈಮ್ಗಳಲ್ಲೇ ಅವೆಲ್ಲ ನಮಗೆ ಪ್ರೆಸೆನ್ಸ್ ತೋರಿಸೋದು. ಮತ್ತು ಆ ಪ್ರೆಸೆನ್ಸ್ ಹೆಂಗಿರುತ್ತೆ, ಅದರ ಅನುಭವ ಹೆಂಗಿತ್ತು ಅನ್ನೋದನ್ನು ಒಬ್ಬರು ಇನ್ಸ್ಟಾಗ್ರಾಮಲ್ಲಿ ಅವ್ರ ಲೈಫಲ್ಲಿ ನಡೆದಿರೋಂಥ ರಿಯಲ್ ಘಟನೆನ ಶೇರ್ ಮಾಡಿದರು. ಆ ರಿಯಲ್ ಘಟನೆನ ನಾನು ಇವತ್ತು ತೊಗೊಂಡು ಬಂದಿದ್ದೇನೆ. ಏನಾಯ್ತಪ್ಪ ಅವ್ರ ಲೈಫಲ್ಲಿ ಅನ್ನೋದನ್ನು ನಾನು ವಿವರವಾಗಿ ಹೇಳ್ತಾ ಹೋಗ್ತೀನಿ. ಆಪ್ಟಿಕಲ್ ಹ್ಯೂಮನ್ಸ್ ಆಫ್ ಬಾಂಬೆ ಅನ್ನೋ ಒಂದು ಇನ್ಸ್ಟಾಗ್ರಾಮಲ್ಲಿ ಅವರು ಅವ್ರದ್ದು ಒಂದು ಮಹಿಳೆ ಅವ್ರಿಗಾಗಿರೋಂಥ ಪ್ರಾಬ್ಲಮ್ನ ಶೇರ್ ಮಾಡಿದ್ದಾರೆ. ಏನಾಯಿತು ಅವರ ಲೈಫಲ್ಲಿ? ಎಲ್ಲ ಚೆನ್ನಾಗೇ ಇರತ್ತೆ, ಯಜಮಾನ್ರಿಗೆ ಟ್ರಾನ್ಸ್ಫರ್ ಆಗುತ್ತೆ. ಆಮೇಲೆ ಆಗಿದ್ದೇನು, ಅವರು ಹೀಗೆ ಮುಂಬೈಗೆ ಅವರ ಯಜಮಾನ್ರಿಗೆ ಅಂದರೆ ಅವ್ರ ಗಂಡನಿಗೆ ಕೆಲಸ ಸಿಕ್ಕಿ ಅಲ್ಲಿಗೆ ಹೋಗಬೇಕಾಗಿ ಬರುತ್ತೆ. ಸೊ ಇವ್ರು ಕೂಡ ಶಿಫ್ಟ್ ಆಗ್ತಾರೆ ಅಲ್ಲೊಂದು ಮನೆ ನೋಡಿ. ಮನೆ ಕೂಡ ತುಂಬಾ ಚೆನ್ನಾಗೇ ಇರುತ್ತೆ, ಏನೂ ಪ್ರಾಬ್ಲಮ್ ಇರಲ್ಲ.
ಸೊ ಅವರು ಇನ್ನೇನು ಬೆಳಗ್ಗೆ ಏಳ್ತಾರೆ, ಡ್ಯೂಟಿಗೆ ಹೋಗ್ತಾರೆ. ಮನೇಲಿ ಅವರು ಮತ್ತು ಅವರೊಂದು ಪುಟ್ಟ ಮಗು ಇಬ್ಬರೇ ಇರ್ತಾರೆ. ಇನ್ನೇನು ಹ್ಯಾಪಿ ಫ್ಯಾಮಿಲಿ, ಚೆನ್ನಾಗೇ ಇರುತ್ತೆ, ಚೆನ್ನಾಗೇ ಹೋಗ್ತಾ ಇರುತ್ತೆ ಕೂಡ, ಯಾವುದೇ ತೊಂದರೆ ಇರಲ್ಲ, ಕುಂದು ಕೊರತೆ ಮೊದಲೇ ಇರಲ್ಲ. ಸೊ ಹೀಗೆ ನಡೀತಾ ಇರುತ್ತೆ. ಆ ಮನೆಗೆ ಶಿಫ್ಟ್ ಆದಮೇಲೆ ಅವ್ರಿಗೆ ಒಂದು ಪ್ರಾಬ್ಲಮ್ ಕ್ರಿಯೇಟ್ ಆಗತ್ತೆ. ಆ ಮನೇಲಿ ಒಂದು ಅಮಾನುಷ ಡಿವಿಲ್ಸ್ ಇರುತ್ತೆ. ಅದು ಆ ಮಗುಗೆ ಪ್ರೆಸೆನ್ಸ್ ತೋರಿಸುತ್ತೆ. ಹೇಗೆ ಆ ಮಗು ಹೇಳುತ್ತೆ, ಅಮ್ಮ ನೋಡು ಅಂಕಲ್ ಯಾಕೋ ಕಿಟಕಿ ಹತ್ರನೇ ಇರ್ತಾರೆ, ಯಾಕೆ ಅವರು ಮಾತೇ ಆಡಲ್ಲಮ್ಮ, ಮೌನವಾಗೇ ಇರ್ತಾರೆ, ನನ್ನೇ ನೋಡ್ತಾ ಇರ್ತಾರೆ, ಏನಿದ್ರ ಪ್ರಾಬ್ಲಮ್ಮು ಅವ್ರದ್ದು, ಅವರಲ್ಲಿ ಏನಾಗಿದೆ ಅಂಥದ್ದು ಅಂತ ಆ ಮಗು ಅದಕ್ಕೇನು ಗೊತ್ತಿರುತ್ತೆ, ಕೇಳುತ್ತೆ ಅವರಮ್ಮನ. ಬಟ್ ಅವರಮ್ಮ ಏನು ಅಂದ್ಕೊತಾರೆ, ಇದು ಜಸ್ಟ್ ಮಗುದು ಈಗೇನಂತಾರೆ, ಚಿಕ್ಕ ಮಕ್ಕಳಿಗೆಲ್ಲ ಕಲ್ಪನೆ ಇರುತ್ತೆ. ಇದು ಕೂಡ ಈ ಗೊಂಬೆಗಳು ನೋಡ್ತಾರೆ ಟಿವಿಗಳಲ್ಲಿ ಎಲ್ಲ ನೋಡ್ತಾರಲ್ವ. ಸೊ ಆ ಗೊಂಬೆಗಳನ್ನು ನೋಡಿ ಅವರು ಅದನ್ನೇ ಕಲ್ಪನೆ ಮಾಡ್ಕೊಂಡಿರ್ತಾರೆ. ಸೊ ಅವರು ಹಾಗೆ ಅಂದ್ಕೊತಾರೆ, ಒಂದು ಮಗು ಕಲ್ಪನೆ ಅದು, ಅದಕ್ಕೆ ಆ ಥರ ಫೀಲ್ ಆಗ್ತಿದೆ, ಹೊಸ ಜಾಗ ಹೊಸ ಮನೆ, ಸೊ ಹಿಂಗಾಗಿದೆ ಅಷ್ಟೇ ಅಂತ ಅಂದ್ಕೊತಾರೆ. ಆದರೆ ಅಲ್ಲಿ ಆಗ್ತಿದ್ದೇ ಬೇರೆ. ಆ ಮಗುಗೆ ಅದು ಪ್ರೆಸೆನ್ಸ್ ತೋರಿಸ್ತಾ ಇದೆ. ಆ ಮಗು ಹೆದರ್ಕೊಳ್ತಾ ಇತ್ತಂತೆ. ಹೇಗೆ ಅವನು ಕರೆದು, ಅಮ್ಮ ನೋಡು ಅಂಕಲ್ ನನ್ನ ಕರೀತಾ ಇದ್ದಾರೆ, ಅಮ್ಮ ನೋಡು ಅಂಕಲ್ ನನಗೆ ಏನೋ ಕೊಡ್ತೀನಿ ಅಂತ ಇದ್ದಾರೆ, ಅಮ್ಮ ನಿನ್ನನ್ನು ಇಷ್ಟಪಡಬೇಡ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳ್ತಾ ಹೋಗುತ್ತೆ ಮಗು. ಸೊ ಇವ್ರಿಗೆ ಏನಪ್ಪ ಈ ಮನೆಗೆ ಬರ್ತಿದ್ದಂಗೆ ನನ್ನ ಮಗಳು ಈ ಥರ ವಿಚಿತ್ರವಾಗಿ ಆಡೋಕೆ ಹಿಡಿದ್ಬಿಟ್ಟಿದ್ದಾಳೆ, ಏನಿರ್ಬೋದು ಇದ್ರ ಪ್ರಾಬ್ಲಮ್ ಏನಾಗ್ತಿದೆ ನನಗೆ ಗೊತ್ತಾಗ್ತಾ ಇಲ್ವ ಅನ್ನೋ ಒಂದು ಫೀಲ್ ಬರ್ತಾರೆ. ಸ್ವಲ್ಪ ದಿನದಲ್ಲೇ ಮಗು ಕೂಡ ಹುಷಾರು ತಪ್ಪಿಬಿಡತ್ತೆ. ಐಡೆಂಟಿಗಳೇ ಹಾಗೆ ಬೇಗ ಮಕ್ಕಳ ಕಣ್ಣಿಗೆ ಮತ್ತು ನಾಯಿಗಳ ಕಣ್ಣಿಗೆ, ಮೂಕ ಪ್ರಾಣಿಗಳ ಕಣ್ಣಿಗೆ ಕಾಣುತ್ತೆ ಅಂತ ಹೇಳ್ತಾರೆ. ಸೊ ಬೇಗ ಮಗುಗೆ ಪ್ರೆಸೆನ್ಸ್ ಗೊತ್ತಾಗಿದೆ. ಹಾಗಾಗಿ ಆ ಮಗುಗೆ ಅದು ತನ್ನ ಅಧೀನಕ್ಕೆ ತೊಗೊಳಕ್ಕೆ ಶುರು ಮಾಡಿದೆ ಆಲ್ರೆಡಿ. ಸೊ ಹೀಗೆ ನಡೀತಾ ಇರುತ್ತೆ, ಒಂದು ಸ್ವಲ್ಪ ದಿನ ಹೋಗುತ್ತೆ. ಆಮೇಲೆ ಮಗು ಎಷ್ಟೇ ತೋರಿಸಿದ್ರು ಹುಷಾರಾಗ್ತಾಯಿಲ್ಲ, ಏನಿಲ್ಲ. ಅವರಮ್ಮನಿಗೂ ಕೂಡ ಟೆನ್ಷನ್ ಆಗುತ್ತೆ.
ಆಮೇಲೆ ಸ್ವಲ್ಪ ದಿನ ಕಳೀತಾ ಇದ್ದ ಹಾಗೆ ಅವರಮ್ಮನಿಗೂ ಕೂಡ ಅದು ಫೀಲ್ ಆಗೋಕ್ಕೆ ಶುರುವಾಗುತ್ತೆ. ಹೇಗೆ ಅವ್ರಿಗೂ ಕೂಡ ಕೆಳಗಡೆ ನಿಂತಿದ್ದರೆ ಮೇಲ್ಗಡೆ ತಿರುಗಿ ನೋಡಿದ್ರೆ ಯಾರೋ ಕಿಟಕಿ ಹತ್ರ ಕೂತಿರೋ ಥರ, ಯಾರೋ ಒಬ್ಬ ವ್ಯಕ್ತಿ ಕುಂತಿರೋ ಥರ ಫೀಲ್ ಆಗೋದು, ಕಾಣಿಸೋದು ಇವನ್ ಕಣ್ಣಿಗೆ ಕೂಡ. ಆಮೇಲೆ ಸರಿ ಅದಾಗ್ತು, ಮನೇಲಿದ್ದರೆ ಒಬ್ಬೊಬ್ಬರೇ ಇದ್ದರೆ ನೆರಳುಗಳು ಪಾಸಾಗುವಂಥದ್ದು, ಅಡುಗೆ ಮನೇಲಿದ್ದರೆ ಪಾತ್ರೆಗಳು ಬೀಳುವಂಥದ್ದು. ಒಂದು ಸಲ ಅವರು ಉಪ್ಪಿನಕಾಯಿ ಜಾಡಿನ ಇಟ್ಟು ಆಚೆ ಬಂದು ಕೂತಿರ್ತಾರೆ. ಇದ್ದಕ್ಕಿದ್ದಾಗೆ ಒಂದು ಥರ ಬ್ರೀದಿಂಗ್ ಸೌಂಡ್ಸ್ ಬಂದು ಆಗತ್ತೆ. ಸೊ ಅವ್ರೇನು ಮಾಡ್ತಾರೆ, ಹೆದ್ರುಕೊಳ್ತಾರೆ. ಭಯ ಆಗಲ್ವ ಒಬ್ಬರೇ ಇದ್ದಾಗ ಈ ಥರ ಎಲ್ಲ ಆದಾಗ. ಅವ್ರೇನು ಮಾಡ್ತಾರೆ, ಸರಿ ಆಯಿತು ಹಂಗಾಯ್ತಲ್ಲ ಅಂತ ಯೋಚನೆ ಮಾಡ್ತಾ ಇರೋಷ್ಟೊತ್ತಿಗೆ ಒಳಗಡೆಯಿಂದ ಆ ಉಪ್ಪಿನಕಾಯಿ ಜಾಡಿ ಏನಿರುತ್ತೆ ಬಿದ್ದು ಒಡೆದೋಗ್ಬಿಡುತ್ತೆ. ಆಮೇಲೆ ತುಂಬಾ ಕೆಟ್ಟದಾಗಿ ಕನಸುಗಳು ಬೀಳೋದು, ಮಲ್ಗೋಕೆ ಬಿಡದೇ ಇರೋ ಥರ, ಆಮೇಲೆ ಯಾರೋ ಮುಟ್ಟೋ ಥರ, ಈ ಥರ ಎಲ್ಲ ಫೀಲ್ ಆಗೋಕೆ ಶುರು ಆಗ್ಬಿಡುತ್ತೆ ಅವ್ರಿಗೆ. ಸೊ ಅವ್ರೇನು ಮಾಡ್ತಾರೆ, ಇಷ್ಟೆಲ್ಲ ಆಗ್ತಿದೆ ಅಂತ ಯಾರ ಹತ್ರನೂ ಹೇಳ್ಕೊಳೋ ಅಂತ ಹೋಗೋದಿಲ್ಲ. ಆಮೇಲೆ ಸ್ವಲ್ಪ ದಿನ ಕಳೆದ್ಮೇಲೆ ಇನ್ನೂ ವಿಪರೀತ ಆಗೋಗ್ಬಿಡುತ್ತೆ, ಕದಗಳು ಒಡೆಯೋದು, ಆಮೇಲೆ ಏನಾದರೂ ಇಟ್ಟರೆ ವಸ್ತುಗಳು ತಾನಾಗಿ ತಾನೇ ಕೆಳಗಡೆ ಬಿದ್ದು ಒಡೆದೋಗೋದು, ಮಗು ಕೂಡ ಇನ್ನೂ ಹುಷಾರಾಗ್ತಾಯಿಲ್ಲ, ಇವ್ರಿಗೂ ಇದೇ ಥರ ಪ್ರೆಸೆನ್ಸ್ ತೋರಿಸ್ತಿದೆ. ಸೊ ಹೀಗೆಲ್ಲ ಆದಮೇಲೆ ಅವ್ರೇನು ಮಾಡ್ತಾರೆ, ಅವ್ರ ಅಕ್ಕಪಕ್ಕದ ಮನೆಯವ್ರನ್ನ ಸ್ವಲ್ಪ ವಿಚಾರಿಸೋಕ್ಕೆ ಶುರು ಮಾಡ್ತಾರೆ. ಆವಾಗ ಮನೆ ಯಾರ್ದು, ಇನ್ನೂ ಈ ಥರ ಪ್ರಾಬ್ಲಮ್ ಆಗ್ತಿದೆ ನಮಗೆ ಈ ಮನೆಗೆ ಬಂದಮೇಲೆ, ಏನಾಗಿದೆ, ಏನಾದರೂ ಪ್ರಾಬ್ಲಮ್ ಅಂತ ಅವಾಗ ಕೇಳೋಕ್ಕೆ ಶುರು ಮಾಡ್ತಾರೆ. ಅವಾಗ ಅವರು ಅಕ್ಕಪಕ್ಕದ ಮನೆಯವ್ರು ಹೇಳ್ತಾರೆ, ಈ ಮನೇಲಿ ಮೊದಲು ಒಂದು ಫ್ಯಾಮಿಲಿ ವಾಸವಾಗಿತ್ತು, ಚೆನ್ನಾಗೇ ಇದ್ದರು, ಬಟ್ ಏನಾಯ್ತಂತ ಗೊತ್ತಿಲ್ಲ, ಅವರು ಮೊದಲು ಸ್ವಲ್ಪ ವಾಮಾಚಾರ ಮಾಡಿಸ್ತಾಯಿದ್ರು. ಸೊ ಆ ವಾಮಾಚಾರದಲ್ಲಿ ನೋಡಿ ಈಗ ನನಗೆ ಸ್ವಲ್ಪ ಶಿವರಿಂಗ್ ಬರ್ತಿದೆ, ನೈಟ್ ಬೇರೆ ಅಲ್ಲ. ವಾಮಾಚಾರ ನಡೆಸ್ತಾ ಇದ್ದಾಗ ಹೀಗೆ ಅವನು ವಾಮಾಚಾರ ತುಂಬಾ ಅತಿರೇಕಕ್ಕೆ ಹೋದಾಗ ಅವನು ತಾನು ಬಲಿ ಮಾಡಿಕೊಂಡು ತನ್ನ ಫ್ಯಾಮಿಲಿನೂ ಬಲಿ ಕೊಟ್ಬಿಟ್ಟಿರ್ತಾನೆ. ಅದಾದಮೇಲೆ ಅಲ್ಲಿ ಆ ಮನೆಗೆ ಯಾರೂ ಬಂದಿರಲ್ಲ. ಆದರೆ ಅವ್ರ ಅಕ್ಕಪಕ್ಕದ ಮನೆಗಳಿಗೆ ತುಂಬಾ ಪ್ರಾಬ್ಲಮ್ಸ್ಗಳು ಬರ್ತಿರುತ್ತೆ. ಆದರೆ ಅವರು ಹೇಳ್ಕೊಂಡಿರಲ್ಲ, ಯಾರಾದರೂ ಕಾಣಿಸೋ ರೀತಿ, ಆಮೇಲೆ ಆ ಕಡೆ ಈ ಕಡೆ ನೋಡಿದ್ರೆ ಯಾರಾದರೂ ಬಂದು ಪಾಸಾಗೋ ರೀತಿ ಎಲ್ಲ ಫೀಲ್ ಆಗ್ತಾ ಇರುತ್ತೆ.
ಆಮೇಲೆ ಅದೇ ಮನೆಗೆ ಇವ್ರು ಬಂದಿರ್ತಾರೆ. ಸೊ ಅವ್ರೇನು ಹೇಳ್ತಾರೆ, ಬೇಗ ನೀವು ಈ ಮನೇನ ಖಾಲಿ ಮಾಡಿಬಿಟ್ಟು ಹೋಗಿಬಿಡಿ, ಮೊದಲೇ ಶಾಪಿತ ಮನೆ, ಸುಮ್ಮನೆ ಏನಕ್ಕೆ ರಿಸ್ಕ್ ತೊಗೊತೀರಾ, ಬಂದಮೇಲೆ ಮಗುಗೂ ಹುಷಾರಿಲ್ಲ ಅಂತೀರಾ, ನಿಮಗೆ ಕೂಡ ಮೊದಲಿದ್ದಾಗಿಲ್ಲ, ನೀವು ಕೂಡ ವೀಕ್ ಆಗಿದ್ದೀರಾ, ಸೊ ನಿಮ್ಮ ಒಳ್ಳೆಯದಕ್ಕೆ ಹೇಳ್ತಾ ಇದ್ದೀವಿ ಅಂತ ಹೇಳ್ತಾರೆ. ಸೊ ಅದಾದಮೇಲೆ ಅವರು ಮತ್ತೆ ಏನೂ ಯೋಚನೆ ಮಾಡದೆ ಬೇರೆ ಮನೆಗೆ ಶಿಫ್ಟ್ ಆಗ್ತಾರೆ. ಬೇಗ ಶಿಫ್ಟ್ ಆಗಬೇಕಾದ್ರೆ ಹೇಳುತ್ತೆ ಆ ಮಗು, ಅಪ್ಪ ನೋಡು ಅಂಕಲ್ ನನ್ನೇ ನೋಡ್ತಾ ಇದ್ದಾರೆ, ಕರೀತಾ ಇದ್ದಾರೆ ಅಂತ. ತುಂಬ ಹೆದರ್ಕೊಂಡು ಆ ಮನೆಗೆ ಕೂಡ ಶಿಫ್ಟ್ ಮಾಡ್ಕೊಂಡು ಎಲ್ಲ ತುಂಬಿಕೊಂಡು ಬೇರೆ ಮನೆಗೆ ಹೋಗ್ತಾರೆ. ಬೇರೆ ಮನೆಗೆ ಹೋದ್ಮೇಲೆ ಅವರು ಚೆನ್ನಾಗೆ ಯಾವುದು ಪ್ರಾಬ್ಲಮ್ ಇಲ್ಲದೆ ಆ ಮಗುಗೂ ಕೂಡ ಬೇಗ ಹುಷಾರಾಗಿ ಅವರು ಚೆನ್ನಾಗಾಗ್ತಾರೆ. ಇದು ನನಗೆ ಇನ್ಸ್ಟಾಗ್ರಾಮಲ್ಲಿ ಸಿಕ್ಕಂಥ ಸ್ಟೋರಿ. ಅವರು ರಿಯಲ್ ಸ್ಟೋರಿ ಅಂತಲೇ ಹೇಳಿದ್ದಾರೆ. ಹಾಂ, ನಡೆಯುತ್ತೆ. ಈ ಡೆವಿಲ್ಸು, ಈ ಇವಿಲ್ಸ್ಗಳು, ಸ್ಪಿರಿಟ್ಸ್ಗಳು ಅವು ಪ್ರೆಸೆನ್ಸ್ ತೋರಿಸೋದು ನಮ್ಮ ಕಾಲಗಳೆಲ್ಲ ಕೆಟ್ಟ ಮೇಲೇ. ಅಂದರೆ ಹಣೆ ಬರದಲ್ಲಿ ನಮ್ಮ ಟೈಮ್ ಸರಿ ಇಲ್ಲ ಅಂದರೆ ಎಲ್ಲದೂ ಆಗುತ್ತೆ. ಸೊ ಅವ್ರ ಲೈಫಲ್ಲೂ ಆಗಿದೆ. ಸೊ ಇದೊಂದು ಚಿಕ್ಕ ಸ್ಟೋರಿ ಕತೆ ರೂಪದಲ್ಲಿ ಹೇಳಿದ್ದೀನಿ. ಸೊ ನಿಮಗೆಲ್ಲ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಮೂಲಕ ತಿಳಿಸ್ಕೊಡಿ. ಓಕೆ, ಬಾಯ್. ಮತ್ತೆ ಒಂದು ಬೆಸ್ಟ್ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. Love you all. Bye.